Thiruchitrambalam Gurudeva, Guruve Sharanam. Gurudeva, ಹೇಳಿದ್ರಿ ಮನಸ್ಸಿನ ಸೃಷ್ಟಿ ಸಕಲ ಜೀವರಾಶಿಗಳಲ್ಲೂ ಮನುಷ್ಯನಿಗೆ ಮಾತ್ರ ಮನಸ್ಸಿನ ಸೃಷ್ಟಿ ಅಂತ. ಆದರೆ ಆ ಮನಸ್ಸನ್ನ ದಾಟಿದ್ರೆ ಅವನು ಪರಮಾತ್ಮನಾಗುವುದು ಅಂತ ಹೇಳಿದ್ರಿ ಗುರುದೇವ. ಹಾಗೆ ಆ ಮನಸ್ಸಿಗೆ ನೀವು ಕುಟುಂಬದ ಒಂದು ಎಕ್ಸಾಂಪಲ್ ಕೊಟ್ರಿ ಗುರುದೇವ, ಗಂಡ ಹೆಂಡತಿ ಮಕ್ಕಳು ಅಂತ. ಈಗ ಲೌಕಿಕದಲ್ಲಿ ಗಂಡ ಹೆಂಡತಿ ಮಕ್ಕಳು ಇದ್ದಾರೆ, ನಮ್ಮ ನಮ್ಗೆಲ್ಲ ಲೌಕಿಕದಲ್ಲಿ ಗಂಡ ಹೆಂಡತಿ ಮಕ್ಕಳು ಅಂತ ಇದ್ದಾರೆ. ಅವ್ರನ್ನೇ ಈಗ ನಾವು ಸರಿ ಅಂದ್ರೆ ಒಂದು ಒಟ್ಟಿಗೆ ತಗೊಂಡು ಹೋಗಕ್ ಆಗ್ತಿಲ್ಲ ಕುಟುಂಬದಲ್ಲಿ. ಹಂಗಾಗಿ ಈಗ ನಮ್ಮೊಳಗಿರೋ ಆ ಕುಟುಂಬನ ಹೇಗೆ ಗುರುದೇವ?
ಸತ್ಯ ಬಹಳ ಕಹಿ, ಅರ್ಥ ಆಯ್ತಾ?
ಹಾ ಹಾಗೂ
ಖಂಡಿತವಾಗಿಯೂ ಈ ಪ್ರಪಂಚದಲ್ಲಿ ಕುಟುಂಬಸ್ಥರು ಯಾರೂ ನೆಮ್ಮದಿಯಲ್ಲಿ ಇಲ್ಲ.
ಆಗುದು.
ಇದು ನೂರಕ್ಕೆ ನೂರು ಸತ್ಯವಾದ ವಿಚಾರ.
ಹೌದು ಗುರುದೇವ.
ಅದೊಂದು ಭಿಕ್ಷುಕನ ಕುಟುಂಬ ಆದರೂ ಸರಿ, ಕೋಟ್ಯಾಧಿಪತಿಯ ಕುಟುಂಬ ಆದರೂ ಸರಿ, ಮಧ್ಯಮ ವರ್ಗದ ಕುಟುಂಬ ಆದರೂ ಸರಿ, ಇಲ್ಲಿ ಸರಿ ಇಲ್ಲವೇ ಇಲ್ಲ, ಅಂಡರ್ಸ್ಟ್ಯಾಂಡಿಂಗೇ ಇಲ್ಲ ಕುಟುಂಬದಲ್ಲಿ, ನೆಮ್ಮದಿ ಎಂಬುದಿಲ್ಲವೇ ಇಲ್ಲ.
ಹಾಗೂ ಹಾ ಹಾಗೂ
ಕಾರಣ ಏನು ಗೊತ್ತಾ? ನಿಮಗೆ ಅನಿಸ್ತದೆ ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಅಪ್ಪ, ನನ್ನ ಅಮ್ಮ ಅಂತೇಳಿ.
ಹಾ
ಸತ್ಯ ಕಹಿ ಅಂತ ಹೇಳುದಿದ್ದಕ್ಕೆ ಖಂಡಿತವಾಗಿ ನಿಮ್ಮ ಹೆಂಡತಿಯೂ ಅಲ್ಲ, ನಿಮ್ಮ ಮಕ್ಕಳು ಅಲ್ಲ, ನಿಮ್ಮ ಅಪ್ಪನೂ ಅಲ್ಲ, ನಿಮ್ಮ ಅಮ್ಮನೂ ಅಲ್ಲ. ಅದು ನಿಮ್ಮ ಋಣ, ಅದು ನಿಮ್ಮ ಸಾಲ, ಅದು ನೀವು ಮುಗಿಸಲೇಬೇಕು. ಆದ ಕಾರಣ ಹೇಳುದು, ಆ ಕುಟುಂಬಕ್ಕೆ ಮೊದಲ ಪ್ರಾಧಾನ್ಯತೆ, ಸಂಸಾರಸ್ಥರಿಗೆ ಸಂಸಾರಕ್ಕೆ ಮೊದಲ ಪ್ರಾಧಾನ್ಯತೆಯನ್ನು ಕೊಡ್ತಾರೆ ಗುರುಗಳು. ಅದು ಮುಗಿಸಪ್ಪ ಸಾಲ. ಆಗ ನಿಮ್ಮ ಸಾಲ ನೀವು ಮುಗಿಸಬೇಕು ಅಂತ ಹೇಳಿದ್ರೆ ನೀವು ಕುಟುಂಬದಲ್ಲಿ ಚೆನ್ನಾಗಿ ಇರಬೇಕಾಗ್ತದೆ. ಕುಟುಂಬದಲ್ಲಿ ಏನೇನು ಮಾಡಬೇಕು ಮಾಡಲೇಬೇಕಾಗ್ತದೆ. ಅದು ಮಾಡಿಸ್ತದೆ, ಹಕ್ಕಿನಲ್ಲಿ ಮಾಡಿಸ್ತದೆ. ಅದು ಒಂದು ಮಗು ಅಪ್ಪನ ಹತ್ರ ಹಕ್ಕಿನಲ್ಲಿ ಕೇಳ್ತದೆ ತಂದು ಕೊಡು ಅಂತೇಳಿ. ಒಂದು ಹೆಂಡತಿ ಹಕ್ಕಿನಲ್ಲಿ ಕೇಳ್ತಾರೆ, ಅರ್ಥ ಆಯ್ತಲ್ವ, ಏ ತಂದು ಕೊಡು ಅಂತೇಳಿ, ಬೇಕು ನನಗೆ ಅಂತೇಳಿ. ಹಾಂ, ಅದ್ಯಾಕೆ ಪಕ್ಕದ ಮನೆಯವರಿಗೆ ಕೇಳಲಿಕ್ಕೆ ಆಗುದಿಲ್ಲ? ಇದೆಲ್ಲ ನಿಮ್ಮ ಋಣಗಳು, ಜನ್ಮ ಜನ್ಮದ ಋಣಗಳನ್ನು ನೀವು ತೀರಿಸಲಿಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಸಂಬಂಧವನ್ನು ಬಿಸಿಬೇಕಾಗ್ತದೆ. ಒಬ್ಬನಿಗೆ ಜನ್ಮದ ಋಣ ಇಲ್ಲ ಅಂತ ಹೇಳಿದರೆ ಅವ ಸಾಧುವಾಗಿ ಸಂತನಾಗಿ ಯಾವುದೋ ಒಂದು ರೀತಿಯಲ್ಲಿ ಅವನ ಸಾಧನೆ ಹೋಗ್ತಾ ಇರ್ತದೆ. ಜನ್ಮದ ಋಣ ಮುಗ್ದರೂ ಕೂಡ ಉಂಟಲ್ಲ, ಸತ್ಯದ ಋಣದ ವಿಚಾರ ಬೇರೆ ಉಂಟು, ಅಲ್ಲಿಗೆ ತಲುಪಲಿಕ್ಕೆ ಆಗುವುದಿಲ್ಲ. ಒಬ್ಬ ಸಾಧುವಾಗಿ ಸಂತನಾಗಿ ಯೋಗಿಯಾಗಿ ಈ ಸಂಬಂಧದ ಋಣದಿಂದ ಹೊರಗೆ ಬಂದರೂ ಕೂಡ ಆ ಸತ್ಯದ ಋಣದೊಟ್ಟಿಗೆ ಬೆರೀಲಿಕ್ಕೆ ಆಗುವುದಿಲ್ಲ. ಈ ಮಾಯೆಯ ಋಣಗಳು ಬೇಕಾದಷ್ಟು ಉಂಟು. ಅವನಿಗೆ ಋಣಗಳು ಅವನ ಭಕ್ತರುಗಳೇ ಆಗಿಬಿಡ್ತಾರೆ ಕೊನೆಗೆ.
ಯಾರಿಗೆ? ಒಂದು ಸಾಧುಗೆ, ಸಂತನಿಗೆ, ಒಂದು ಗುರುವಿಗೆ ಅವನ ಭಕ್ತರುಗಳೇ ಋಣವಾಗ್ತಾರೆ. ಆ ಭಕ್ತರುಗಳ ಋಣ ಕೂಡ ಇರಬಾರ್ದು. ಇದೆಲ್ಲ ಒಂದು ಜನ್ಮದಲ್ಲಿ ಆಗುವ ವಿಷಯ ಅಲ್ಲ ಅಂತ ಹೇಳಿ. ಆಗ ಈ ಜನ್ಮವನ್ನು ದಾಟಲಿಕ್ಕೆ ಆ ಸತ್ಯವನ್ನು ನಾವು ಅರಿತುಕೊಳ್ಬೇಕಾದ್ರೆ ಈ ಋಣಗಳು ಕೂಡ ಬಹಳ ಮುಖ್ಯ ಅಂತ ಹೇಳುದು. ಈ ಸಂಬಂಧಗಳು ಕೂಡ ಬಹಳ ಮುಖ್ಯ. ಅದು ನೀವು ಯಾವ ರೀತಿ ತಗೊಳ್ತೀರಿ ನಿಮ್ಮ ಜ್ಞಾನದ ಮೇಲೆ. ಹಾ, ಮಗುವನ್ನು ನನ್ನ ಮಗು ಅಂತ ನೋಡಿದರೆ ಅಲ್ಲಿ ಬರುವ ಭಾವನೆಯೇ ಬೇರೆ. ಹೆಂಡತಿಯನ್ನು ನನ್ನ ಹೆಂಡತಿ, ಅದು ನನ್ನದು ಅಂತ ನೋಡಿದರೆ ಅಲ್ಲಿ ಬರುವ ಭಾವನೆಯೇ ಬೇರೆ. ಇದು ಒಂದು ಜನ್ಮದ ಋಣವನ್ನು ಮುಗಿಸ್ತಾ ಇದ್ದೇನೆ ನಾನು, ಒಂದು ಜನ್ಮದ ಸಾಲವನ್ನು ಮುಗಿಸ್ತಾ ಇದ್ದೇನೆ, ಒಂದು ಜನ್ಮದ ಸಾಲವನ್ನು ಪಡ್ಕೊಳ್ಳಿಕ್ಕೆ ಬಂದಿದ್ದಾಳೆ, ಒಂದು ಜನ್ಮದ ಸಾಲವನ್ನು ಪಡ್ಕೊಳ್ಳಿಕ್ಕೆ ಬಂದಿದ್ದಾನೆ ಇವ ಮಗನಾಗಿ ಆ ಎಂಬ ಸತ್ಯದ ಅರಿವು ಬಂದರೆ ಉಂಟಲ್ವ, ಅಲ್ಲಿ ನೀವು ಅಂಟಿ ಅಂಟದಾಗಿರ್ತೀರಿ. ಈ ಸ್ಥಿತಿಯನ್ನು ಕಂಡುಕೊಳ್ಳೋದಷ್ಟು ಸುಲಭದ ವಿಚಾರ ಅಲ್ಲ. ಬಾಯಲ್ಲಿ ಹೇಳಲಿಕ್ಕೆ ತುಂಬ ಸುಲಭ. ಅರ್ಥ ಆಗ್ತಾ ಹೇಳೋದು?
ಹಾ ಗುರು.
ಡಿಗ್ರಿ ಕಲ್ತವರು ಒಂದನೇ ಕ್ಲಾಸದ ಒಂದನೇ ಕ್ಲಾಸ್ನ ಮಕ್ಕಳಿಗೆ ಪಾಠ ಮಾಡಿದಾಗೆ ಆಯಿತು ಇದು.
ಹೌದು ಗುರುದೇವ.
ಅರ್ಥ ಆಗ್ತದೆ ಹೇಳೋದು?
ಹಾ ಗುರುದೇವ.
ಡಿಗ್ರಿ ಕಲ್ತವರು ಒಂದನೇ ಕ್ಲಾಸ್ನ ಮಕ್ಕಳಿಗೆ ಡಿಗ್ರಿ ಪಾಠ ಮಾಡಿದರೆ ಗೊತ್ತಾಗ್ತದೆ?
ಹೌದು.
ಹಾಂ, ಗೊತ್ತಾಗೋದಿಲ್ಲ. ಆದ ಕಾರಣ ಹೇಳುದು, ಕುಟುಂಬ ಬಹಳ ಮುಖ್ಯ. ಆ ಕುಟುಂಬದ ಋಣವನ್ನು ಮುಗಿಸಿದರೆ ನಿಮಗೆ ಸತ್ಯದ ಅರಿವು ಬರುವುದು. ನಿಮಗೆ ಒಂದು ಜನ್ಮದ ಋಣ ಇದ್ದರೆ ನೀವು ಆಧ್ಯಾತ್ಮಿಕ ಆಧ್ಯಾತ್ಮಿಕ ಮಾರ್ಗದಲ್ಲಿ, ಜ್ಞಾನ ಮಾರ್ಗದಲ್ಲಿ ಹೋಗುವಾಗ ಒಂದು ಕುಟುಂಬವೇ ಸೃಷ್ಟಿಯಾಗಿ ಬಿಡುತ್ತದೆ. ಆ ಋಣ ಇದ್ದರೆ ಯಾವ ಸಮಯದಲ್ಲಿ ಏನಾಗಬೇಕು ಅದು ಆಗಿ ಆಗ್ತದೆ.
ಹಾ.
ಇದಕ್ಕೆ ಅನೇಕ ಋಷಿಮುನಿಗಳೇ ಸಾಕ್ಷಿ. ಆದರೆ ಅವರು ಅದನ್ನು ಸತ್ಯದ ದಾರಿಗೆ ತಗೊಂಡೋದ್ರು. ಅರ್ಥ ಆಗ್ತದ? ಕುಟುಂಬವನ್ನು ಕುಟುಂಬವಾಗಿ ಇಟ್ಟುಕೊಳ್ಳಿಲ್ಲ. ಆ ಋಣ ಮುಗ್ದ ಕೂಡಲೇ ಕಟ್ ಮಾಡಿದ್ರು. ಇಷ್ಟೇ ವಿಚಾರ ಅಂತೇಳಿ. ಹಾಂ, ಕುಟುಂಬ ಶ್ರೇಷ್ಠ. ಕುಟುಂಬ ಇಲ್ಲದಿದ್ದರೆ ಯಾವುದೂ ಆಗೋದಿಲ್ಲ. ಒಂದು ಜ್ಞಾನಿ ಬರಬೇಕಾದ್ರೂ ಕುಟುಂಬ ಬೇಕು, ಆ ಋಣ ಬೇಕೇ ಬೇಕು, ಆ ಕರ್ಮ ಬೇಕೇ ಬೇಕು. ಆ ಕರ್ಮ ಮತ್ತು ಋಣ ಇಲ್ಲದಿದ್ದರೆ ಜನ್ಮವೇ ಇಲ್ಲ, ಸಾಧ್ಯನೇ ಇಲ್ಲ. ಋಣ ಮುಗಿಸಿದರೂ ಕರ್ಮ ಬಿಡುವುದಿಲ್ಲ. ಕರ್ಮ ಹೆಚ್ಚಾಯಿತು ಅಂತಾದರೆ ಋಣ ಸೃಷ್ಟಿಯಾಯಿತು. ಕರ್ಮ ಹೆಚ್ಚಾಯಿತು ಅಂತ ಹೇಳಿದ ಕೂಡಲೇ ಋಣ ಸೃಷ್ಟಿಯಾಯಿತು. ಈ ಕರ್ಮ ಬರಬೇಕು ಅಂತ ಹೇಳಿದರೆ ಆಸೆ. ಆಗ ಒಂದಕ್ಕೊಂದು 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 ಬಿಟ್ಟಿರದಂಥ ವಿಚಾರಗಳಿದು. ಇದೊಂದು ಸರಪಳಿ, ಚೈನ್ ಲಿಂಕ್ ಹೋಗ್ತಾನೆ ಇರ್ತದೆ ಇದು. ಇದನ್ನು ನಿಲ್ಲಿಸಲಿಕ್ಕೆ ಆಗೋದಿಲ್ಲ.
ಇದನ್ನು ನಿಲ್ಲಿಸಬೇಕು ಅಂತ ಹೇಳಿದರೆ ಆ ಚೈನನ್ನು ಕಟ್ಟು ಮಾಡು ಅಂತೇಳಿ ಒಂದು ಶಕ್ತಿ ಇರಬೇಕು. ಆ ಲಿಂಕನ್ನೇ ಕಟ್ ಮಾಡಬೇಕು. ಆ ಲಿಂಕನ್ನೇ ಕಟ್ ಮಾಡಬೇಕು ಅಂತಾದರೆ ಮುಂದೆ ಚೈನ್ನ ಲಿಂಕ್ ಹೋಗ್ತಾ ಇರ್ತದೆ. ಹಿಂದಿನ ಲಿಂಕ್ ಕಟ್ ಆಗಿರ್ಬೋದು, ಮುಂದಿನ ಲಿಂಕ್ ಅದನ್ನು ಕಟ್ ಮಾಡಲಿಕ್ಕೆ ಆಗೋದಿಲ್ಲ. ಆ ಆದ ಕಾರಣ ಹೇಳೋದು, ಹಿಂದೆ ಅದು ಆಗಿ ಹೋದದ್ದನ್ನು ಎಲ್ಲ ಮರೆತು ಬಿಡಿ, ಹಿಂದಿನ ವಿಚಾರ ಬೇಡ ನಿಮಗೆ, ಮುಂದಿನ ವಿಚಾರವನ್ನೇ ತಗೊಂಡು ಹೋಗಿ ಅಂತ ಹೇಳೋದು. ಆ ಲಿಂಕ್ ಕಟ್ ಮಾಡಿದರೆ, ಆ ಲಿಂಕ್ ಕಟ್ಟಾದರೆ ಎಲ್ಲಿಂದ ಕಟ್ಟಾಯ್ತು ಅಲ್ಲಿಂದ ಮುಂದೆ ಉಂಟು, ಬೇಕಾದ್ರೆ ಹಿಂದೆದೆಲ್ಲ ಮರ್ತೋಗ್ತದೆ. ಇಲ್ಲಿ ಹಾಗೆಲ್ಲ ಹಿಂದಿನಿಂದ ಬಂದಿದೆ ಅಂತ ಹೇಳೋದು, ಹಿಂದಿನಿಂದ ಹಾಗೇ ಬಂದಿದೆ ಲಿಂಕ್. ಇದು ನಾವು ಕಟ್ ಮಾಡಲಿಕ್ಕೆ ಪ್ರಯತ್ನ ಪಡಲಿಲ್ಲ. ಇದು ಕಟ್ ಆದರೆ ಈಗ ಹೇಳಿದ ವಿಚಾರದಿಂದ ಹೊರಗೆ ಬರ್ಲಿಕ್ಕೆ ಆಗ್ತದೆ. ಇದು ಕಟ್ಟು ಮಾಡ್ಲಿಕ್ಕೆ ಆಗುದಿಲ್ಲ, ಅದು ಭಗವಂತನೇ ಮಾಡಬೇಕು. ಆ ಪರಬ್ರಹ್ಮ ಸ್ವರೂಪವಾದ ಆ ಗುರುವಿನ ಕೃಪಾಶೀರ್ವಾದ ಇದ್ದರೆ ಅದು ಕಟ್ ಮಾಡ್ಲಿಕ್ಕೆ ಆಗ್ತದೆ, ಇಲ್ಲ ಕಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಅದು ಬರ್ತಾನೆ ಇರ್ತದೆ ಹಿಂಬಾಲಿಸಿಕೊಂಡು. ಆಗ ಈ ಸಾಲವನ್ನು ಮುಗಿಸದೆ ನೀವು ಮುಂದೆ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ. ಆ ಸಾಲ ಕೊಟ್ಟವರು ನಿಮ್ಮನ್ನು ಬಿಡುವುದಿಲ್ಲ ಮುಂದೆ ಹೋಗಲಿಕ್ಕೆ. ಆಗ ಸಾಲ ಆಗಲಿಕ್ಕೆ ಕಾರಣ ಆಸೆ ಅಲ್ವಾ? ಒಂದು ಜನ್ಮದ ಆಸೆ, ಆ ಆಸೆಗೆ ಯಾವುದೊಂದು ರೀತಿಯಲ್ಲಿ ಬರ್ತದೆ.
ಹೌದು.
ಈಗ ಹೆಂಡತಿಗೆ ಗಂಡ ಋಣ, ಅರ್ಥ ಆಯ್ತಾ? ಗಂಡನಿಗೆ ಹೆಂಡತಿ ಋಣ, ಆ ಕಡೆಯಿಂದ ಅವರಿಗೆ ಋಣ, ಈ ಕಡೆಯಿಂದ ನಮಗೆ ಋಣ. ಅದು ಪಡ್ಕೊಳ್ಳಿಕ್ಕ ಅಲ್ಲ ಸ್ವೀಕರಿಸ್ಲಿಕ್ಕ ಅಂತ ಗೊತ್ತಿಲ್ಲ. ಹ್ಮ್ ಗೊತ್ತಾಗ್ತಾ ಇರುತ್ತೆ ನಿಮಗೆ? ಒಂದ ನಾವು ಅವ್ರಿಗೆ ಕೊಡ್ಬೇಕು, ಇಲ್ಲ ನಾವು ಅವರಿಂದ ನಾವು ಪಡ್ಕೊಳ್ಬೇಕು. ಇದು ಯಾವುದೋ ಒಂದು ರೀತಿಯಲ್ಲಿ ಬೆರೆದಿರ್ತದೆ ಅಂತ ಹೇಳೋದು. ಇದನ್ನು ಮುಗಿಸಲೇಬೇಕು. ಅದು ಒಂದೊಂದು ಜನ್ಮದಲ್ಲಿಯೇ ಮುಗಿಸಿಕೊಂಡು ಹೋಗುದು, ಒಂದೇ ಜನ್ಮದಲ್ಲಿ ಮುಗಿಸ್ಲಿಕ್ಕೆ ಆಗುದಿಲ್ಲ. ಒಂದು ಜನ್ಮದಲ್ಲಿ ಸ್ವಲ್ಪ ಕಡಿಮೆ ಆಯಿತು, ಹಾ ಇನ್ನೊಂದು ಜನ್ಮಕ್ಕೆ ಹೋಗುವ ಇನ್ನಷ್ಟು ಸ್ವಲ್ಪ ಕಡಿಮೆ ಆಯಿತು, ಇನ್ನೊಂದು ಜನ್ಮಕ್ಕೆ ಹೋಗುವ ಇನ್ನಷ್ಟು ಸ್ವಲ್ಪ ಕಡಿಮೆ ಆಯಿತು ಅಂತ ಹೇಳಿ ಒಂದೇ ಜನ್ಮದಲ್ಲಿ ಮನುಷ್ಯನ ಪಯಣ ಇದ್ದರೆ ಸರಿಯಾದ ಸ್ಥಿತಿಯನ್ನು ಕಂಡುಕೊಳ್ಳಲಿಕ್ಕೆ ಆಗ್ತದೆ. ಮನುಷ್ಯನ ಒಳಗೆ ಈಶತ್ವ ಬೆಳೀತದೆ. ಮನುಷ್ಯನೊಳಗೆ ಈಶ್ವತ್ವ ಬೆಳೆದರೆ ಅವನಿಗೆ ಪ್ರಪಂಚವೇ ಕುಟುಂಬ. ಭೌತಿಕ ಪ್ರಪಂಚದಲ್ಲಿ ಹೇಳುವುದಾದರೆ, ಲೌಕಿಕ ಪ್ರಪಂಚದಲ್ಲಿ ಹೇಳುವುದಾದರೆ
ಎಲ್ಲ ಎಲ್ಲರೂ ತಂದೆ ತಾಯಿ ಸಮಾನರು.
ಯಾರಿಗೆ
ಈಶತ್ವ.
ಈಶ್ವರ ಈಶ್ವರ.
ಹಾ ಈಶತ್ವ ಬೆಳೆದರೆ ಮುಗೀತಲ್ಲಿಗೆ ಈ ಪ್ರಪಂಚವೇ. ಕೃಷ್ಣಂ ಒಂದೇ ಜಗದ್ಗುರು ಅಂತ ಹೇಳ್ತಾರಲ್ಲ, ವಸುದೈವ ಕುಟುಂಬಕಂ ಅಲ್ವಾ?
ಹಾ
ವಸುದೇವನ ಕುಟುಂಬ ಈ ಪ್ರಪಂಚ, ಆ ಶ್ರೀಕೃಷ್ಣನ ಕುಟುಂಬ.
ಎಲ್ಲರಲ್ಲೂ ಈಶತ್ವ ಬೆಳೆದು.
ಹಾಂ, ಎಲ್ಲರಲ್ಲಿ ಈಶ್ವರತ್ವ ಬೆಳೆದು ಬಿಟ್ಟರೆ ಹಾಗೆ ಆಗಿ ಬಿಡ್ತದೆ.
ಹಾ.
ಎಲ್ಲರಲ್ಲಿ ಈಶ್ವರತ್ವ ಬೆಳೆಯುವುದಿಲ್ಲ, ಬೆಳೀಲಿಕ್ಕೆ ಆಗುವುದೂ ಇಲ್ಲ. ಅದು ಕೋಟಿಯಲ್ಲಿ, ಎಷ್ಟೋ ಕೋಟಿಯಲ್ಲಿ ಒಬ್ಬನಲ್ಲಿ ಈಶ್ವರತ್ವ ಬೆಳೀತದೆ. ಈಶ್ವರತ್ವ ಬೆಳೆದ ಕೂಡಲೇ ಅವನಿಗೆ ಸತ್ಯದ ಅರಿವಾಗಿ ಅವ ಈ ಮನುಷ್ಯ ಜೀವರಾಶಿಯಿಂದಲೇ ದೂರ ಹೋಗಲಿಕ್ಕೆ ಇಷ್ಟಪಡ್ತಾನೆ ಅವ. ಮತ್ತೆ ಅವ ಸೇರುವುದಿಲ್ಲ. ಅವನು ಸತ್ಯದ ಅರಿವಾಯಿತು ಅಂತ ಹೇಳಿದ ನಂತರ, ಸತ್ಯ ನಮ್ಮ ಕಣ್ಣಿಗೆ ಕಂಡಿತು ಅಂತ ಹೇಳಿದ ನಂತರ ಪುನಃ ನಾವು ಈ ಕಡೆಗೆ ಬಂದರೆ ಉಂಟಲ್ವ, ನಮ್ಮಷ್ಟು ದಡ್ಡರು ಯಾರಿಲ್ಲ ಅಂತ ಹೇಳುದು, ನಮ್ಮಷ್ಟು ಮುಟ್ಟಾಳರು ಯಾರಿಲ್ಲ ಅಂತ ಹೇಳುದು. ಸತ್ಯದ ಅರಿವಾಗುವುದು ಒಂದು ಕ್ಷಣದಲ್ಲಿ ಇರ್ತದೆ. ಆ ಒಂದು ಕ್ಷಣದಲ್ಲಿ ಆದ ಸತ್ಯದ ಅರಿವನ್ನು ನೀವು ಇಟ್ಕೊಂಡ್ರೆ ಅದು ನಿಮ್ಮ ಜೀವನ ಪೂರ್ತಿ ಬರ್ತದೆ. ಆ ಒಂದು ಕ್ಷಣವನ್ನು ನೀವು ಮರೆತು ಬಿಟ್ಟರೆ ಮತ್ತೆ ನೀವು ಪುನಃ ಹಿಂದಿನಿಂದಲೇ ಪಯಣ ಮಾಡಬೇಕಾಗ್ತದೆ. ಇಷ್ಟೇ ಹೇಳುದು. ಎಲ್ಲ ಋಣವನ್ನು ಮುಗಿಸದೆ ಏನು ಮಾಡಲಿಕ್ಕೆ ಆಗೋದಿಲ್ಲ.
ಹಾ.
ಕುಟುಂಬ ಬಹಳ ಮುಖ್ಯ,
ಹಾ.
ಗೊತ್ತಾಗ್ತದ?
ಹಾ.
ಕುಟುಂಬದಲ್ಲಿ ಎಲ್ಲವೂ ಆಗುವುದು, ಕುಟುಂಬ ಇಲ್ಲದೆ ಯಾವುದೂ ಆಗುವುದಿಲ್ಲ.
ಹಾ.
ಎಲ್ಲ ಭಗವಂತನ ಕುಟುಂಬ.
ಹಾ.
ಒಳ್ಳೆಯದಾಗಲಿ. Thiruchitrambalam.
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 Guruve Sharanam.
Guruve Sharanam.
Guruve Sharanam.
ನಮಃ ಶಿವಾಯ,
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ,
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ.
ನಮಃ ಶಿವಾಯ.